ನೋಡ್ರಿ, ನಾನು ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಅನೇಕ ಕಾರಣಗಳಿದೆ. ಅದು ನಮ್ಮಲ್ಲಿ ನಾವು ಏನ್ ಎಡವಿದ್ದೀವಿ ಅದು ಬೇರೆ ವಿಚಾರ. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಪಾಸಿಟಿವ್ ಆಗಿ ಹೇಳ್ಬೇಕು ಅಂತಂದ್ರೆ ಐವತ್ತು ಪರ್ಸೆಂಟ್ ಸಿದ್ದರಾಮಯ್ಯನವರಿಂದ ಕಾಂಗ್ರೆಸ್ ಸರ್ಕಾರ ಬಂದಿದ್ರೆ ಇನ್ನು ಐವತ್ತು ಪರ್ಸೆಂಟ್ ಡಿ ಕೆ ಶಿವಕುಮಾರಿಂದ ಬಂದಿದೆ. ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರಿಬ್ಬರಿಗೂ ಮಾತುಕತೆ ಆಗಿದೆ, ಇಬ್ಬರು ಕೂಡ ಅರ್ಧ ಅರ್ಧ ಟರ್ಮ್ ಅಂತೇಳಿ ಮಾತುಕತೆ ಅಲ್ಲೇ ಆಗಿದೆ ಡೆಲ್ಲಿ. ಹಾಗಾಗಿ ಇವತ್ತು ಜೆಂಟಲ್ಮ್ಯಾನ್ ಅಗ್ರಿಮೆಂಟು ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಮಾತು ಕೊಡ್ತೀವಿ ಎರಡೂವರೆ ಎರಡೂವರೆ ವರ್ಷ ಅಂತ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಒಂದ್ ತಿಂಗಳು ಮುಂಚೆನೆ ತಗೊಂಡು ಬಂದು ನಮಗೆ ರಾಜೀನಾಮೆ ಪತ್ರವನ್ನು ಕೊಟ್ಟು ಹಣ ಬೇರೆಯವ್ರು ಮಾಡಿ ಅಂತಾರೆ. ಹಾಗಾಗಿ ಉನ್ನತ ಸ್ಥಾನದಲ್ಲಿರೋರು ಕೂಡ ಒಂದು ಜೆಂಟಲ್ಮ್ಯಾನ್ ಅಗ್ರಿಮೆಂಟ್ ಅಂದ್ರೆ ಏನು ಅಂತ ಅರ್ಥಕೋಬೇಕು. ಅವ್ರ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತಂದ್ರೆ ಯಾರು ನಿಜವಾದಂತ ಸೇವೆ ಮಾಡಿರ್ತಾರೆ, ಏನು ಮಾತುಕತೆ ಆಗಿರುತ್ತೆ, ಅದಕ್ಕೆಲ್ಲರೂ ಕೂಡ ನಡ್ಕೊಂಡ್ರೆ ಒಳ್ಳೇದು. ಇಲ್ಲ ಸರ್ಕಾರ ಬಿದ್ದೋದ್ರೆ ಇದರಿಂದ ರಾಜ್ಯಕ್ಕೆ ಇನ್ನಷ್ಟು ಒಳ್ಳೇದು, ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದು.
ಮತ್ತೆ ಯಾಕೆ ಸರ್ ಬಿಟ್ಕೊಡ್ತಿಲ್ಲ?
ಹಾ,
ಅಗ್ರಿಮೆಂಟ್ ಆಗಿದೆ ಅಂದ್ರೆ ಯಾಕೆ ಬಿಟ್ಕೊಡ್ತಿಲ್ಲ?
ಅದು ಅವ್ರಿಗೆ ಬಿಟ್ಟಿರೋ ವಿಚಾರ ಅಲ್ವಾ, ನನಗೆ ನನಗೇನ್ ಸಂಬಂಧ?
ವೈಯಕ್ತಿಕ.
ಸರ್, ಈ ಭಾಗದ ಶಾಸಕರು ನಮಗೆ ಸಚಿವ ಸ್ಥಾನ ಬರುತ್ತೆ ಅಂತ.
ಈಗ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರು ನನಗೇನ್ ಬರಲ್ಲ, ಸಿದ್ದರಾಮಯ್ಯನವರು ಇಳಿದ್ರು ನನಗೇನು ಅದರಿಂದ ಲಾಭ ನಷ್ಟ ಏನೂ ಇಲ್ಲ. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಇದೇ ಸರ್ಕಾರ ಮುಂದುವರೆದ್ರೆ ನಿರಾಯಸವಾಗಿ ನಾವೇನು ಮಾಡ್ಬೇಕಾಗಿಲ್ಲ, ಹೆಚ್ಚಾಗಿ ರಸ್ತೆಗಳಿಗೆ ಹೋರಾಟ ಕೂಡ ಕಡಿಮೆ ಮಾಡ್ಬೋದು ಬೇಕಿದ್ರೆ. ಜನರೇ ನಮ್ಮನ್ನು ಮತ್ತೆ ಕುರ್ಚಿಗಳಲ್ಲಿ ಕೂರಿಸ್ತಾರೆ ಸರ್ಕಾರ.